ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಒಂದು TATA Indica ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹೌದು ಹೌದೌದು ಸರ್, ನಾನೇ ನಿನ್ನೆ ಕಳಿಸಿ ಸರ್. ಇದು 2017.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಹಾಂ,
ಓನರ್ಶಿಪ್ ಎಷ್ಟೈತೆ?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ. ಟ್ಯಾಕ್ಸ್ ಒಂದು ಕಟ್ಟಬೇಕು, ಅದೊಂದು ಕಟ್ತೀನಿ.
ಟ್ಯಾಕ್ಸ್ ಕಟ್ಕೊಡ್ತೀರಾ?
ಟ್ಯಾಕ್ಸ್ ಕಟ್ಕೊಡ್ತೀನಿ.
ಹ್ಞೂ
ಬೇರೆ ಇನ್ಶೂರೆನ್ಸು, FC ಮತ್ತು ಫಿಟ್ನೆಸ್ಸು ಎಲ್ಲ ಇದೆ ಅಣ್ಣ, ಬೇರೆ ಎಲ್ಲ ಇದೆ, ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. ಇನ್ನು ಟ್ಯಾಕ್ಸ್ ಒಂದು ಕ್ಲಿಯರ್ ರನ್ನಿಂಗ್ ಮಾಡಿಕೊಡ್ತೀರಾ?
ಟ್ರಾನ್ಸ್ಫರ್ ಮಾಡ್ಬೇಕಂದ್ರೆ ಅದು ಮಾಡ್ಕೋಬೇಕಿಲ್ಲ, ಏನು ಹೆಚ್ಚು ಕಮ್ಮಿ ಮಾಡ್ಬೇಕಲ್ಲ ಅವಾಗ.
ಹ್ಞೂ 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 ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ ಸರ್, 1.81 ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಮೀಡಿಯಮ್ ಆಗಿದೆ ಸರ್.
ಎಲ್ಲೋ ಬೋರ್ಡಲ್ವಾ ಇದು?
ಹೌದೌದು, ಕಮರ್ಷಿಯಲ್ ವೆಹಿಕಲ್.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಇದರಲ್ಲಿ ನಿಮಗೆ ಏನಿಲ್ಲ, ನಾರ್ಮಲ್ ಸರ್. AC ಇದೆ.
ಹಾಂ,
AC ಬಿಟ್ಟರೆ ನಿಮಗೆ ನಾರ್ಮಲ್ ಇದು ರೊಟೇಟ್ ಪವರ್ ವಿಂಡೋಸ್ ಬರಲ್ಲ, ಮಾಮೂಲಿ Power window LS LS ಇದು.
ಫೋರ್ ಇಂಡಸ್ ಏನು ಬರಲ್ವಾ? manual ಪವರ್ ಸ್ಟೇರಿಂಗ್ ಬರಲ್ವಾ ಇದು?
Steering, power steering,
Power steering, AC.
AC ಇದೆ ಸರ್.
ಹ್ಞೂ ಹ್ಞೂ ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಬರುತ್ತೆ ಸರ್, ಒಂದು ನಾರ್ಮಲ್ ಮೈಲೇಜೇ ಬರುತ್ತೆ, 18-20 ಏನೋ ಬರ್ಬೋದು ಸರ್.
ಹೌದಾ? ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹಾಂ, ಮೈಲೇಜ್ ಇಲ್ಲ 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 ಇಲ್ಲ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಸರ್, ಇದು ನಮ್ಮದು ಕನಕಪುರ ರೋಡು, ಗುಬ್ಲಾಳ, ದೊಡ್ಡಕಲ್ಸಂದ್ರ, ಕೋಣನಕುಂಟೆ.
ಹ್ಞೂ ಹ್ಞೂ ಕನಕಪುರ.
ಹಾಂ, ಕನಕಪುರ ರೋಡು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾಂ ಹಾಂ ಸರ್, ಅದೇ ನಾವು 1.5 ಹೆಚ್ಚು ಕಮ್ಮಿ ಕೊಟ್ಬಿಡೋಣ ಅಂತಿದ್ದೀವಿ ಸರ್.
1.5 ಹೇಳ್ತಿದ್ದೀರಾ?
ಹ್ಞೂ
ನೆಗೋಷಿಯಬಲು. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾಂ, ನೆಗೋಷಿಯೇಟ್. ಹಾಂ
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ನೋಡೋಣ, ಹೆಚ್ಚು ಕಮ್ಮಿ ಮಾಡೋಣ ಸರ್.
ಈಗ 1.5 ಹೇಳ್ತಿದ್ದೀರಾ?
ಹೌದು.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ,
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು.
Thank you.
ಹಾಂ.